Kalburgi ಜಿಲ್ಲೆಯ ಚಿತ್ತಾಪುರ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಹಿಂದೆ ಮೇ 2024 ರಂದು ಚಿತ್ತಾಪುರ್ ಠಾಣೆಯಲ್ಲಿ ಒಂದು ಪೊಲೀಸ್ ಪ್ರಕರಣ ದಾಖಲಾಗಿರುತ್ತದೆ. 64/2024 ಅಂತ ಮನೆ ಕಳ್ಳತನ ಪ್ರಕರಣ. ಇದರಲ್ಲಿ ಈಗಾಗಲೇ ನಾವು ಎರಡು ಆರೋಪಿಗಳನ್ನು ಅಬ್ಸ್ಕಾಂಡಿಂಗ್ ಇದ್ದಿದ್ರು. ಅವರು ಪತ್ತೆ ಹಚ್ಚಲಿಕ್ಕೆ ತಂಡಗಳೆಲ್ಲ ರಚನೆ ಮಾಡಿದ್ವಿ, ಬಟ್ ಇನಿಷಿಯಲ್ ಆಗಿ ಸಿಗ್ಲಿಲ್ಲ. ಈಗ ಮತ್ತೆ ಹೊಸದಾಗಿ ಒಂದು ತಂಡವನ್ನು ರಚನೆ ಮಾಡಿ ನಾವು ಅವರನ್ನೇ ವಶಪಡಿಸಿಕೊಳ್ಳಕ್ಕೆ ಆದೇಶ ನೀಡಿದ ಮೇರೆಗೆ ಈ ಡಿವೈಎಸ್ಪಿ ಶಾಬಾ ಶಂಕರಗೌಡ್ ಪಾಟೀಲ್ ಅವರ ನೇತೃತ್ವದಲ್ಲಿ ಮತ್ತು ಸಿಪಿಐ ಚಿತ್ತಾಪುರ್ ಮತ್ತು ಪಿಎಸ್ಐ ಚಿತ್ತಾಪುರ್ ಮತ್ತು ಅವರ ಇನ್ನೊಬ್ಬರು ಪಿಎಸ್ಐ ಆಗಿರುವ ಚಂದ್ರಾಮಪ್ಪ ಮತ್ತು ಅವರ ಸಿಬ್ಬಂದಿ ಆಗಿರುವಂತಹ Basavaraj HC, Dattatreya PC, Savikumar PC, Ravikumar PC, Manjunath PC, Eresh, Siddaramesh ಇವರೆಲ್ಲ ಒಂದು ತಂಡವಾಗಿ ಅವ್ರನ್ನ ಆರೋಪಿಯನ್ನು ಹುಡುಕ್ಲಿಕ್ಕೆ ಎಲ್ಲಾ ಕಡೆ ಓಡಾಡಿದ್ರು. ಮೇನ್ ಈ ಆರೋಪಿ ಯಾರಿದ್ದಾರು ಅಂದ್ರೆ ಇವರು ಒಂದು ಟ್ರೈನ್ ಅಫೆಂಡರ್ ಆಗಿದ್ದಾನೆ. ಸತತವಾಗಿ ಇವನ್ನೆಲ್ಲ ಟಾರ್ಗೆಟ್ ಮಾಡಿರುವುದು ಎಲ್ಲ ಟ್ರೈನ್ ಅಲ್ಲಿ ಒಂದು ಕಡೆಯಿಂದ ಟ್ರೈನ್ ಹತ್ಕೊಂಡು ಇನ್ನೊಂದು ಕಡೆ ಹೋಗುವ ಟೈಮ್ ಅಲ್ಲಿ ಇವನು ಕಳ್ಳತನ ಮಾಡ್ತಾ ಇರ್ತಾನೆ. ಸೊ ಅವನಿಗೋಸ್ಕರ ನಾವು ಎಲ್ಲಾ ರೈಲ್ವೆ ಸ್ಟೇಷನ್ಸ್ ಅಲ್ಲಿ ಸರ್ಪ್ರೈಸ್ ಆಗಿ ಚೆಕ್ ಮಾಡ್ತಾ ಇದ್ದಾಗ 10th May 2025 ರಂದು ಅವರು ಈ ವಾಡಿ ರೈಲ್ವೆ ನಿಲ್ದಾಣದಲ್ಲಿ ಅನುಮಾನಾಸ್ಪದವಾಗಿ ಓಡಾಡ್ತಾ ಇದ್ದು ನಾವು ಪೊಲೀಸ್ ಅವರಿಗೆ ಕಂಡಿದ್ದಾರೆ. ಇಮಿಡಿಯೇಟ್ ಆಗಿ ಅವರು ವಶಪಡಿಸಿಕೊಂಡು ಅವ್ರನ್ನ ಏನು ಈ ಚಿತ್ತಾಪುರ್ ಹಳೆ ಪ್ರಕರಣ 64/2024 ಪ್ರಕರಣದಲ್ಲಿ ವಿಚಾರಣೆ ಮಾಡಿದ ಸಂದರ್ಭದಲ್ಲಿ ಅವರು ಇನ್ನೊಂದು ಮೂರು ಪ್ರಕರಣಗಳಲ್ಲಿ ಭಾಗಿಯಾಗಿರುವುದು ಕಂಡು ಬಂದಿದೆ. ಅದರಲ್ಲಿ ಮೂರು ಪ್ರಕರಣಗಳಲ್ಲಿ 12/2025 ಮತ್ತು 16/2025 ಬಾಗೋಡಿಯಲ್ಲಿ ಅವರು ಮನೆ ಕಳ್ಳತನ ಮಾಡಿರುವುದು ಮತ್ತು 28/2025 ಚಿತ್ತಾಪುರ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ ಒಂದು ಅಜ್ಜಿ ಕಡೆ ಅವರ ಕೊರಳಲ್ಲಿ ಇರುವಂತಹ ಚೈನ್ ಅನ್ನು ಕಳ್ಳತನ ಮಾಡ್ಕೊಂಡು ಹೋಗಿರುವುದು, ಒಟ್ಟು ಬೇರೆ ಮೂರು ಪ್ರಕರಣಗಳಲ್ಲಿ ಭಾಗಿಯಾಗಿರುವುದು ನಮ್ಮ ವಿಚಾರಣೆ ಸಮಯದಲ್ಲಿ ಕಂಡು ಬಂದಿದೆ. ಆ ಮೂರು ಪ್ರಕರಣಗಳಲ್ಲಿ ಈ ಆರೋಪಿತರನ್ನು ನಾವು ದಸ್ತಗಿರಿ ಕಳಿಸಿಕೊಟ್ಟಿದ್ದೇವೆ ಮತ್ತು ಈ ಮೂರು ಪ್ರಕರಣಗಳಲ್ಲಿ ಸೇರಿ ಒಟ್ಟು 42 ಗ್ರಾಮ್ ಗೋಲ್ಡ್, 100 ಗ್ರಾಮ್ ಸಿಲ್ವರ್ ಮತ್ತು 10,000 10,400 rupees cash ಅನ್ನು ನಾವು ವಶಪಡಿಸಿಕೊಂಡಿದ್ದೇವೆ. ಈಗ ಇವರು ಪೂರ್ತಿ ಡೀಟೇಲ್ಸ್ ನೋಡಿದ್ರೆ ಇವರ ಹೆಸರು ಶೇಖ್ ಪಾಷಾ ಅಂತ, 28 ವರ್ಷ ಇವರು. ಮೇ ವಾಡಿ ನಿಲ್ದಾಣ, ಬಟ್ ಅವ್ರು ಇರುವುದೆಲ್ಲ ಸೋಲಾಪುರ್, ಪುಣೆ ಮತ್ತು ಇವರು ಏನು ಕೆಲಸ ಏನು ಮಾಡೋದಿಲ್ಲ. ಬಟ್ ಈ ಹಿಂದೆ ಇವ್ರ ಮೇಲೆ ರೈಲ್ವೆ ಪೊಲೀಸ್ ಠಾಣೆಯಲ್ಲಿ ಸಾಕಷ್ಟು ಪ್ರಕರಣಗಳು ದಾಖಲಾಗಿದೆ. ಇವರು ಮೇನ್ ಇರೋದು ಏನಂದ್ರೆ ಟ್ರೈನ್ ಅಫೆಂಡರ್. ಟ್ರೈನ್ ಮೂವ್ ಆಗ್ತಿದ್ದಾಗ ಟ್ರೈನ್ ಒಳಗಡೆ ಕಳ್ತನ ಮಾಡೋದು, ಪಿಕ್ ಪಾಕೆಟಿಂಗ್ ಮಾಡೋದು, ಇಂಥದ್ದು ಇವರದ್ದು ಮೇನ್ ವೃತ್ತಿ. ತದನಂತರ ರೈಲ್ವೆ ಟ್ರೈನ್ ಕಳ್ತನ, ಟ್ರೈನ್ ಅಲ್ಲಿ ಕಳ್ಳತನದ ಜೊತೆ ಇವರು ಮನೆ ಕಳ್ಳತನ ಮತ್ತು ಚೈನ್ ಸ್ನಾಚಿಂಗ್ ಇದನ್ನು ಅವರು ಈ ಇತ್ತೀಚಿನ ದಿನಗಳಲ್ಲಿ ಶುರು ಮಾಡಿದ್ರು. ನಮ್ಮ ಚಿತ್ತಾಪುರ ಸೊ ಇವರನ್ನೆಲ್ಲ ಇಷ್ಟು 11 ಮಂತ್ಸ್ ಇಂದ ಇವರು ಅಬ್ಸ್ಕಾಂಡಿಂಗ್ ಆಗಿದ್ದವರನ್ನು ನಾವು ಪತ್ತೆ ಮಾಡಿ ಅವ್ರ ಕಡೆ ಮೂರು ಕೇಸಸ್ ಡಿಟೆಕ್ಟ್ ಮಾಡಿದ entire DYSP Shahbaz sub division team ಮತ್ತು ಚಿತ್ತಾಪುರ್ ಸರ್ಕಲ್ ಟೀಮ್ ಮತ್ತು ಚಿತ್ತಾಪುರ್ ಪೊಲೀಸ್ ಠಾಣೆ ಟೀಮ್ಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.